ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ಹೌದು ವೀಕ್ಷಕರೇ, ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಕ್ರೀಡಾಂಗಣ ಎನಿಸಿದ ಗಾಂಧಿ ಮೈದಾನದಲ್ಲಿ 5-6 ವರ್ಷಗಳ ಹಿಂದೆ ಕೋಟಿಗಟ್ಟಲೆ ಅನುದಾನದಲ್ಲಿ ಯುವಜನ ಸೇವೆ ಮತ್ತು ಕ್ರೀಡಾ ಇಲಾಖೆ ನಿರ್ಮಿಸಿದ ಈಜುಕೊಳ ಭೂತ ಬಂಗಲೆಯಾಗಿ ಮಾರ್ಪಟ್ಟಿದೆ. ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಸಮೀಪದಲ್ಲಿರುವ ಈಜುಕೊಳದ ಗೇಟಿಗೆ ಬೀಗ ಜಡಿಯಲಾಗಿದೆ. ಆವರಣದ ಗಿಡಗಳಲ್ಲಿ ಗಿಡ ಪೊದೆಗಳೆಲ್ಲ ಬೆಳೆದು ನಿಂತಿವೆ. ಈ ದೃಶ್ಯವೇ ಈಜುಕೊಳದ ದುಸ್ಥಿತಿಯನ್ನು ಹಾಗೂ ಕ್ರೀಡಾ ಇಲಾಖೆಯ ಸಂಬಂಧಿತ ಅಧಿಕಾರಿಗಳು ಮಾನಸಿಕತೆಯನ್ನು ಬಿಂಬಿಸುತ್ತದೆ. ಯುವ ಜನರು ಈಜನ್ನು ಕಲಿತು ಉತ್ತಮ ಕ್ರೀಡಾಪಟುಗಳಾಗಿ ಬೆಳೆಯಲಿ, ನಾಡು ಮತ್ತು ನಮ್ಮ ದೇಶದ ಹೆಸರನ್ನು ಬೆಳಗಲಿ ಎಂಬ ಮಹಾನುದ್ದೇಶದಿಂದ ಕ್ರೀಡಾ ಇಲಾಖೆಯಿಂದ ನಿರ್ಮಿಸಿದ ಈಜುಕೊಳ ಕಳೆದ ಹಲವು ತಿಂಗಳುಗಳಿಂದ ಸ್ತಬ್ಧವಾಗಿದೆ. ನಗರದಲ್ಲಿ 5-6 ಪದವಿ ಪೂರ್ವ ಕಾಲೇಜುಗಳು, 4-5 ಪದವಿ ಪೂರ್ವ, ಹತ್ತಾರು ಪ್ರೌಢಶಾಲೆಗಳನ್ನು ಹೊಂದಿದ್ದು ಸುಮಾರು 7-8 ಸಾವಿರ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಹೊಂದಿದೆ. ಈ ವಿದ್ಯಾರ್ಥಿಗಳ ಪೈಕಿ ಹಲವರು ಈಜುವುದನ್ನು ಕ್ರೀಡೆಯನ್ನಾಗಿ ಅಭ್ಯಾಸ ಮಾಡಲು ಹೆಚ್ಚಿಸುತ್ತಿರುತ್ತಾರೆ. ಆದರೆ ಇರುವ ಒಂದೇ ಒಂದು ಈಜುಕೊಳದ ಬಾಗಿಲು ಮುಚ್ಚಿರುವುದರಿಂದ ಜನರಿಗೆ ಅವಕಾಶ ನಿರಾಕರಿಸಿದಂತಾಗಿದೆ. ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಸದೃಢವಾಗಿ ಇಡುವಲ್ಲಿ ಮಹತ್ವದ ಪಾತ್ರವನ್ನು ವಹಿಸುವ ಈಜು ಕ್ರೀಡೆಯನ್ನು ನಗರದಲ್ಲಿ ಬೆಳೆಯಲು ಕೂಡಲೇ ಹಾಳು ಬಿದ್ದ ಈಜುಕೊಳವನ್ನು ಪುನಃ ಪರಿಗಣಿಸಿ ಕ್ರೀಡಾಪಟುಗಳಿಗೆ ಅವಕಾಶ ಮಾಡಿಕೊಡಬೇಕೆಂದು ನಗರದ ನೂರಾರು ಕ್ರೀಡಾಪಟುಗಳು, ಯುವ ಜನರ ಆಗ್ರಹವಾಗಿದೆ. ಈಗಲಾದರೂ ಕ್ರೀಡಾ ಇಲಾಖೆ ಅಧಿಕಾರಿಗಳು ನಿದ್ದೆಯಿಂದ ಎಚ್ಚೆತ್ತು ಇರುವ ಅಡ್ಡಿ ಆತಂಕಗಳನ್ನು ನಿವಾರಿಸಿ ಕೊಳದಲ್ಲಿ ಮತ್ತೆ ಯುವಜನರ ನಗುವಿನ ಈಜನ್ನು ಸದ್ದು ಕೇಳುವಂತಾಗಲಿ ಎಂಬುದು ನಮ್ಮ ವಾಹಿನಿಯ ಆಶಯ ಆಗಿದೆ. ಸೈಯದ್ ಇರ್ಫಾನ್, Satya Suddi News Kannada, Harihara.